So hi hello guys, ಹೇಗಿದ್ದೀರಲ್ಲ? I hope ಎಲ್ಲರೂ ಚೆನ್ನಾಗಿದ್ದೀರ ಅನ್ಕೊಳ್ಳೋಣ. ಸೊ ಗೈಸ್, ಇವತ್ತಿನ ಈ ಒಂದು ವಿಡಿಯೋ ಬಂದೈತೆ. ಸೊ ನೀವು ನೋಡ್ತಿರ್ಬೋದು ನಮ್ಮ ಚಾನಲಲ್ಲಿ ಇವಾಗ. ಸೊ ವಿಡಿಯೋಸ್ ಬರೋದು ತುಂಬಾ ರೇರ್ ಆಗಿಬಿಟ್ಟಿದೆ. ಸೊ ನನಗೆ ಕೂಡ ಸ್ವಲ್ಪ ಎಕ್ಸಾಮ್ಸ್ ಆಮೇಲೆ ಕಾಲೇಜೆಲ್ಲ ಇರುತ್ತೆ, ಅದಕ್ಕೋಸ್ಕರ ವಿಡಿಯೋಸ್ ಬರೋದು ರೇರ್ ಆಗುತ್ತೆ. ಸೊ ನಾನು ಎಷ್ಟಾಗುತ್ತೋ ಅಷ್ಟು ಕಷ್ಟಪಟ್ಬಿಟ್ಟು ನಾನು ಡೈಲಿ ಅಥವಾ 2 ಡೇಸ್ಗೆ ಒಂದು ಸಾರಿ ವಿಡಿಯೋನ ರೆಡಿ ಅಂದರೆ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ನಿಮ್ಮ ಸಪೋರ್ಟ್ ಕೂಡ ಬೇಕಾಗುತ್ತೆ ಇದಕ್ಕೆ. ಸೊ ನಾನು ಇಷ್ಟು ಕಷ್ಟಪಟ್ಟು ಏನು ನಿಮ್ಮ ಸಪೋರ್ಟ್ ಸಿಗಲಿಲ್ಲ ಅಂದರೆ ಸೊ ನನಗೆ ಕೂಡ ಬೇಜಾರಾಗ್ತಾಯಿಲ್ಲ. ಸೊ ಅದಕ್ಕೋಸ್ಕರ ನೀವೇನಾದರೂ ಸಪೋರ್ಟ್ ಮಾಡ್ತಾಯಿದ್ರೆ ವಿಡಿಯೋಗೆ, ಸೊ ನಾನು ಇನ್ನೊಂದು ಸ್ವಲ್ಪ ಬೂಸ್ಟ್ ಸಿಗುತ್ತೆ ನನಗೆ, ಅಂದರೆ ವಿಡಿಯೋ ಮಾಡಬೇಕು, ನನಗೆ ಸಪೋರ್ಟ್ ಸಿಗ್ತಾದೆ, ಈ ಪೇಜ್ನ ಕಳ್ಕೊಬಾರ್ದು ಅಂತ. ಸೊ ಮೊದಲಿಗೆ ನೀವು ಈ ವಿಡಿಯೋ ರೆಡಿ ಮಾಡೋಕ್ಕೆ ಬೇಕಾಗುತ್ತೆ ನಮಗೆ. ಸೊ ಅಲೈಟ್ ಮೋಷನು. ಸೊ ಈ ವಿಡಿಯೋ ಬಗ್ಗೆ ಮಾತಾಡಬೇಕಂದ್ರೆ, ಸೊ ಈ ವಿಡಿಯೋ ಬಂದುಬಿಟ್ಟು ನೀವು ಇನ್ಸ್ಟಾಗ್ರಾಮಲ್ಲಿ ನೋಡಿರ್ಬೋದು ಇವಾಗ ತುಂಬಾ ಟ್ರೆಂಡಿಂಗು. ಸೊ ಅದರಂ ಮಧುರಂ ಅಂತ ಯೂಟ್ಯೂಬ್ ಮ್ಯೂಸಿಕ್ನಲ್ಲಿ ಏನು ಸ್ಟ್ರೀಮ್ ಆಗ್ತಾಯಿದ್ದಲ್ಲ ಈ ಸಾಂಗು. ಸೊ ಈ ಸಾಂಗು ಇನ್ಸ್ಟಾಗ್ರಾಮಲ್ಲಿ ತುಂಬಾ ಅಂದರೆ ತುಂಬಾ ಟ್ರೆಂಡಿಂಗ್ನಲ್ಲಿದೆ ಇವಾಗಂತೂ. ಸೊ ನೀವು ನೋಡ್ತಾ ಇರ್ಬೋದು, ನಾನು ಪ್ಲೇ ಮಾಡ್ತೀನಿ ಇವಾಗ. ಸೊ ಈ ಸಾಂಗು, ಸೊ ರಾಧೆ ಓ ರಾಧೆ ಅಂತ. ಸೊ ಈ ಸಾಂಗ್ನ ಇಟ್ಕೊಂಡ್ಬಿಟ್ಟು, ಸೊ ಸಾಂಗು ಪ್ಲಸ್ BGMನ ಇಟ್ಕೊಂಡ್ಬಿಟ್ಟು ಸೊ ವಿಡಿಯೋನ ರೆಡಿ ಮಾಡೋಣ. ಸೊ ಅದು ರಾಧೆ ಓ ರಾಧೆ ಆಮೇಲೆ ರಾಧಾಕೃಷ್ಣ ಅಂತಲೇ ವಿಡಿಯೋನ ರೆಡಿ ಮಾಡ್ಕೋಬೋದು. ಅಂದರೆ ನಿಮ್ಮ ರಾಧೆ ಜೊತೆಗೆ ನಿಮ್ಮ ಫೋಟೋ ಕೂಡ ಹಾಕೊಂಡ್ಬಿಟ್ಟು ನೀವು ವಿಡಿಯೋನ ರೆಡಿ ಮಾಡ್ಕೋಬೋದು. ಸೊ ಆಮೇಲೆ ನಿಮ್ಮ ಮೊಬೈಲ್ನಲ್ಲಿ ವಾಟ್ಸಪ್ ಸ್ಟೇಟಸ್ ಕೂಡ ಅಪ್ಲೋಡ್ ಮಾಡ್ಕೋಬೋದು. ಆಮೇಲೆ ಇನ್ಸ್ಟಾಗ್ರಾಮ್ ಸ್ಟೋರಿನಲ್ಲಿ, ಆಮೇಲೆ ರೀಲ್ಸ್ನಲ್ಲಿ ಕೂಡ ಅಪ್ಲೋಡ್ ಮಾಡ್ಬೋದು. ಸೊ ಯಾವ ರೀತಿ ಮಾಡೋದು ಸೊ ಸಿಂಪಲಾಗಿ ತಿಳಿಸ್ಕೊಡ್ತೀನಿ. ಸೊ ಮೊದಲಿಗೆ ವಿಡಿಯೋ ಯಾವ ರೀತಿ ಅಂತ ನೋಡ್ಬೇಕಾದ್ರೆ ವಿಡಿಯೋ ಪ್ರಿವ್ಯೂ ಅಂತ ನೋಡಲೇಬೇಕಲ್ಲ. ಸೊ ಅದೇ ಮತ್ತೆ ಕರ ಹೋಗಿ ಮೊದಲಿಗೆ ಹೋಗಿ ಪ್ರಿವ್ಯೂ ನೋಡ್ಕೊಂಬರೋಣ ಬನ್ನಿ.
ರಾಧೆ ಓ ರಾಧೆ ನನ್ನ ನೋಡಬಾರದೇನೋ.
ಓಕೆ ಗೈಸ್, ಈ ಪ್ರಿವ್ಯೂ ಇಷ್ಟ ಆಗಿ ಅನ್ಕೋತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ಮೇಲೆ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ನಾನು ನಿಮಗೆ ಈ ವಿಡಿಯೋ ಯಾವ ರೀತಿ ರೆಡಿ ಮಾಡೋದು ಅಂತ ತೋರಿಸ್ತೀನಿ ಇವಾಗ. ಸೊ ಮೊದಲಿಗೆ ಬಂದುಬಿಟ್ಟು ಅಲೈಟ್ ಮೋಷನ್ ಓಪನ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಪ್ರಾಜೆಕ್ಟ್ನಲ್ಲಿ ಬಂದುಬಿಟ್ಟು ನಿಮಗೆ ಬೀಟ್ ಮಾರ್ಕ್ ಬೈ PRAVEEN EDITZ ಮೇಲೆ ಸೇಕೆ ಬೇಕು ಬೈ PRAVEEN EDITZ ಅಂತ ಎರಡು ಪ್ರೀಸೆಟ್ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ಸೊ ಅದರ ಮೇಲೆ ನೀವು ಟ್ಯಾಪ್ ಮಾಡ್ಕೊಂಡ ತಕ್ಷಣ ನೀವು ಅದನ್ನು ಅಲೈಟ್ ಮೋಷನ್ಗೆ ಇಂಪೋರ್ಟ್ ಮಾಡ್ಕೋಬೋದು. ಸೊ ಇವಾಗ ಮೊದಲಿಗೆ ಬೀಟ್ ಮಾರ್ಕ್ನ ಈ ರೀತಿ ಓಪನ್ ಮಾಡ್ಕೊಳ್ಳೋಣ. ಸೊ ಬೀಟ್ ಮಾರ್ಕ್ನಲ್ಲಿ ಏನಿಲ್ಲ, ಒಂದು ಸಾಂಗು ಹರಿದೆ ರಾಧೆ ಅವರು ರಾಧೆ ಸಾಂಗು ಪ್ಲಸ್ BGM, ಆಮೇಲೆ ಇದು ಟೆಕ್ಸ್ಟ್ ಇರುತ್ತೆ. ವಿಡಿಯೋನಲ್ಲಿ ನೋಡಿರ್ತಿಲ್ಲ ಪ್ರಿವ್ಯೂನಲ್ಲಿ ನೀವು, ಆ ರೀತಿ ಟೆಕ್ಸ್ಟ್ ಇರುತ್ತೆ. ಸೊ ಆಮೇಲೆ ಮುಂದೆ ಬೀಟ್ ಮಾರ್ಕ್ಸ್ ಇರುತ್ತೆ. ಸೊ ಅದು ಸಿಂಪಲ್ಲು. ಸೊ ಮೊದಲಿಗೆ ಬಂದುಬಿಟ್ಟು ಈ ಕೆಳಗಡೆ ಇರೋ ಇಮೇಜ್ನ ಚೇಂಜ್ ಮಾಡ್ಕೋಬೇಕಾಗುತ್ತೆ ನೀವು. ಇಲ್ಲಿ ನೀವು ಕಲರ್ ಆ್ಯಂಡ್ ಫಿಲ್ ಆಪ್ಷನಲ್ಲಿ ಹೋಗಿ ಕೂಡ ಈ ರೀತಿ ಚೇಂಜ್ನ ಮಾಡ್ಕೋಬೋದು. ಇಲ್ಲ ನಿಮ್ಮ ಫೋಟೋ ಕರೆಕ್ಟಾಗಿ ಅಡ್ಜಸ್ಟ್ ಆಗಲಿಲ್ಲ ಅಂದರೆ ಇದನ್ನು ಲೇಯರ್ನ ಆಫ್ ಮಾಡ್ಕೊಂಬಿಟ್ಟು ಒಂದು ಫೋಟೋನ ಈ ರೀತಿ ಆ್ಯಡ್ ಮಾಡ್ಕೊಂಬಿಟ್ಟು ಫಿಲ್ ಸ್ಕ್ರೀನ್ಗೆ ಅಡ್ಜಸ್ಟ್ ಮಾಡ್ಕೊಂಬಿಟ್ಟು ಆ ಎಫೆಕ್ಟ್ನ ಸಿಂಪಲ್ಲಾಗಿ ಆ್ಯಡ್ನ ಮಾಡ್ಬೋದು ಈ ರೀತಿ. ಸೊ ಈ ರೀತಿ ಆ್ಯಡ್ ಆಗುತ್ತೆ. ಸೊ ಈ ರೀತಿ ಕೂಡ ಮಾಡ್ಕೋಬೋದು ನೀವು. ಸೊ ಇಷ್ಟಾದಮೇಲೆ ಸೊ ಮುಂದೆ ಬಂದುಬಿಟ್ಟು ಬರೀ 3 ಫೋಟೋಗೆ ನಾನು ಎಫೆಕ್ಟ್ನ ಆ್ಯಡ್ ಮಾಡಿ ತೋರಿಸ್ತೀನಿ ಇವಾಗ. ಸೊ ಫಿಲ್ ಸ್ಕ್ರೀನ್ಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಬರೀ ನಾನು 3 ಫೋಟೋ ಅಂದರೆ ಎಫೆಕ್ಟ್ನ ಆ್ಯಡ್ ಮಾಡಿ ತೋರಿಸ್ತೀನಿ. ಆಮೇಲೆ ನೀವು ಎಲ್ಲ ಫೋಟೋಗೂ ಸೇಮ್ ಎಫೆಕ್ಟ್ ಇರುತ್ತೆ, ಅಂದರೆ ಪ್ರತಿ 3 ಫೋಟೋಗೆ ವಿಡಿಯೋ ಎಂಡರ್ಗೂ ಸೇಮ್ ಎಫೆಕ್ಟ್ ಇರುತ್ತೆ. ಸೊ ಅದಕ್ಕೋಸ್ಕರ ನಾನು 3 ಫೋಟೋ ಮಾತ್ರ ಮಾಡಿ ತೋರಿಸ್ತೀನಿ ಇವಾಗ. ಸೊ ಮೊದಲಿಗೆ ಸೇಕ್ ಎಫೆಕ್ಟ್ನಲ್ಲಿ ಬಂದುಬಿಟ್ಟು ಸೊ ಇದೇನು ಎಫೆಕ್ಟ್ ಇದೆ ನೋಡಿ, ಇದನ್ನು ಫಸ್ಟ್ ಎಫೆಕ್ಟ್ನ ಕಾಪಿ ಲೇಯರ್ ಅಂತ ಮಾಡ್ಕೊಂಡ್ಬಿಟ್ಟು ಸೊ ಬೀಟ್ ಮಾರ್ಕ್ನಲ್ಲಿ ಬಂದುಬಿಟ್ಟು ಸೊ ಇವಾಗ ಏನಿಲ್ಲ, ಸಿಂಪಲ್ಲು. ಇದೇನು ಲೇಯರ್ ಕಾಣ್ತಿದೆ ನೋಡಿ, ಫಸ್ಟ್ ಲೇಯರು. ಸೊ ಫಸ್ಟ್ ಲೇಯರ್ನ ಟ್ಯಾಪ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಪೇಸ್ಟ್ ಸ್ಟೈಲಲ್ಲಿ ಆ್ಯರೋ ಕಾಣ್ತಿದೆ ನೋಡಿ ಮುಂದೆ, ಇಲ್ಲಿ ಆ್ಯರೋ ಮೇಲೆ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಸೊ ಕಲರ್ ರಿಮೂವ್ ಮಾಡ್ಕೊಂಡ್ಬಿಟ್ಟು ಪೇಸ್ಟ್ ಅಂತ ಕೊಡಿ. ಸೊ ಅವಾಗ ನಿಮ್ಮ ಫೋಟೋ ಏನಿರುತ್ತೆ ಒರಿಜಿನಲ್ ಸೈಜ್ಗೆ ಫಿಟ್ ಆಗುತ್ತೆ. ಸೊ ಆವಾಗ ಏನು ಮಾಡ್ಬೇಕಂದ್ರೆ ಫಿಟ್ ಕಾಂಪೋಸಿಷನ್ ಏರಿಯಾ ಆಮೇಲೆ ಫಿಲ್ ಸ್ಕ್ರೀನ್ ಅಡ್ಜಸ್ಟ್ ಅಂತ ಕೊಟ್ಬಿಟ್ಟು ಸೊ ಈ ರೀತಿ ನೀವು ರೆಡಿ ಮಾಡ್ಕೋಬೋದು. ಸೊ ಆಮೇಲೆ ಮತ್ತೆ ಸೇಕ್ ಎಫೆಕ್ಟ್ನಲ್ಲಿ ಬಂದುಬಿಟ್ಟು ಮತ್ತೆ ಎರಡನೇ ಫೋಟೋನು ಸೇಮು ಕಾಪಿ ಲೇಯರ್ ಅಂತ ಮಾಡ್ಕೊಂಡ್ಬಿಟ್ಟು ಸೊ ಬಿಟ್ ಮಾರ್ಕ್ನಲ್ಲಿ ಬಂದುಬಿಟ್ಟು ಸೊ ಇವಾಗ ಸೇಮು ಎರಡನೇ ಫೋಟೋಗೂ ಸಹ ಈ ರೀತಿ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಟ್ಯಾಪ್ ಮಾಡ್ಕೊಳ್ಳಿ. ಸೊ ಟ್ಯಾಪ್ ಮಾಡ್ಕೊಂಡ ತಕ್ಷಣ ಪಿಲ್ ಅಂದರೆ ಪೇಸ್ಟ್ ಸ್ಟೈಲ್ ಮುಂದೆ ಆ್ಯರೋ ಮೇಲೆ ಸೇಮ್ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಸೊ ಇವಾಗ ಈ ಕಲರ್ ರಿಮೂವ್ ಮಾಡ್ಕೊಂಡ್ಬಿಟ್ಟು ಈ ರೀತಿ ಪೇಸ್ಟ್ ಅಂತ ಕೊಟ್ಬಿಟ್ರೆ ಸೊ ನಿಮ್ಮ ಇಮೇಜು ಯಾವ ಒರಿಜಿನಲ್ ಸೈಜ್ ಇರುತ್ತೆ ಸೊ ಆ ಸೈಜ್ಗೆ ಹೋಗುತ್ತೆ. ಸೊ ಮತ್ತೆ ಫಿಟ್ ಕಾಂಪೋಸಿಷನ್ ಏರಿಯಾ ಆಮೇಲೆ ಫಿಲ್ ಸ್ಕ್ರೀನ್ ಅಂತ ಕೊಟ್ಬಿಟ್ರೆ ನಿಮ್ಮ ಇಮೇಜು ಕರೆಕ್ಟಾಗಿ ಅಡ್ಜಸ್ಟ್ ಆಗುತ್ತೆ. ಸೊ ಮೂರನೇ ಎಫೆಕ್ಟ್ ಏನಿಲ್ಲ, ಸೊ ತುಂಬಾ ಸಿಂಪಲ್ ಆಗಿರುತ್ತೆ. ಸೊ ಬರೀ ಕಾಪಿ ಎಫೆಕ್ಟ್ಸ್ ಅಂತ ಮಾಡ್ಕೊಂಡ್ಬಿಟ್ಟು ಬೀಟ್ ಮಾರ್ಕ್ನಲ್ಲಿ ಬಂದುಬಿಟ್ಟು ಸೊ ಈ ರೀತಿ ಪೇಸ್ಟ್ ಎಫೆಕ್ಟ್ಸ್ ಅಂತ ಮಾಡ್ಕೊಳ್ಳಿ. ಸೊ ಈ ರೀತಿ ಪೇಸ್ಟ್ ಎಫೆಕ್ಟ್ ಅಂತ ಮಾಡ್ಕೊಂಡ್ಬಿಟ್ರೆ ಕಂಪ್ಲೀಟಾಗಿ ನಿಮ್ಮ ವಿಡಿಯೋನ ರೆಡಿ ಆದಂಗೆ. ಸೊ ಯಾಕಂದರೆ ಸೊ ಈ 3 ಎಫೆಕ್ಟ್ ಏನಿದೆ ನೋಡಿ, ಆಮೇಲೆ ಮುಂದೆ ಇರೋ 3 ಫೋಟೋಗೆ, ಆಮೇಲೆ ಮತ್ತೆ ಅದ್ರ ಮುಂದೆ ಇರೋ 3 ಫೋಟೋಗೆ ಇದೇ ರೀತಿ ಕಂಟಿನ್ಯೂ ಆಗುತ್ತೆ. ಸೊ ಆ ರೀತಿ ಆ್ಯಡ್ನ ಮಾಡ್ಕೊಳ್ಳಿ. ಸೊ ಇಷ್ಟಾದಮೇಲೆ ಸೇಕ್ ಎಫೆಕ್ಟ್ನಲ್ಲಿ ಬಂದುಬಿಟ್ಟು ಈ ರೀತಿ ಈ ಟೆಕ್ಸ್ಟ್ ಲೇಯರ್ನ ಕಾಪಿ ಲೇಯರ್ ಅಂತ ಮಾಡ್ಕೊಂಡ್ಬಿಟ್ಟು ಸೊ ಬೀಟ್ ಮಾರ್ಕ್ನಲ್ಲಿ ಬಂದುಬಿಟ್ಟು ಸೊ ಈ ರೀತಿ ಪೇಸ್ಟ್ ಅಂತ ಮಾಡ್ಕೊಳ್ಳಿ. ಸೊ ಅವಾಗ ನಿಮಗೆ ಎಫೆಕ್ಟ್ಸು ಆ್ಯಡ್ ಆಗುತ್ತೆ, ಆಮೇಲೆ ಅದರದ್ದು ನಾನು ಮೂವ್ ಆ್ಯಂಡ್ ಟ್ರಾನ್ಸ್ಫರ್ ನಾನು ಏನು ಯೂಸ್ ಮಾಡಿರ್ತೀನಿ ಅದು ಕೂಡ ಆ್ಯಡ್ ಆಗುತ್ತೆ. ಸೊ ಕೇರ್ಫುಲ್ ಆಗಿರಿ. ಸೊ ಪೇಸ್ಟ್ ಮಾಡುವಾಗ ಈ ರೀತಿ ಕಲರ್ನ ರಿಮೂವ್ ಮಾಡ್ಕೊಂಡ್ಬಿಟ್ಟು ಪೇಸ್ಟ್ ಮಾಡಿ. ಸೊ ಆಮೇಲೆ ಈ ಟೆಕ್ಸ್ಟ್ ಕೂಡ ಸೊ ಇಷ್ಟ ಮಾಡಿದ್ಮೇಲೆ ಕರೆಕ್ಟಾಗಿ ಆಗುತ್ತೆ ನಿಮಗೆ. ಸೊ ನೋಡ್ತಿರ್ಬೋದು, ನಾನು ಮತ್ತೆ ಆ್ಯಡ್ ಮಾಡ್ತೀನಿ. ಸೊ ನೋಡ್ತಾ ಇರಲ್ಲ, ಸೊ ಈ ರೀತಿ ಕಲರ್ ರಿಮೂವ್ ಮಾಡ್ಕೊಂಡ್ಬಿಟ್ಟು ಆ್ಯಡ್ ಮಾಡಿದರೆ ವಿಡಿಯೋ ಎಂಡರ್ಗೆ ಆ್ಯಡ್ ಆಗುತ್ತೆ. ಸೊ ಇಷ್ಟಾದಮೇಲೆ ಈ ಫೋಟೋಸ್ ನಿಮಗೆ ಆಮೇಲೆ ಇನ್ನೊಂದು ಹೇಳಬೇಕಾಗಿತ್ತು. ಸೊ ಈ ಫಾಂಟ್ ಲಿಂಕ್ ಬಂದುಬಿಟ್ಟು ನಾನು ಟೆಲಿಗ್ರಾಮ್ ಚಾನಲ್ ಕೊಟ್ಟಿರ್ತೀನಿ. ಸೊ ಟೆಲಿಗ್ರಾಮ್ ಚಾನಲ್ಗೆ ಇನ್ನೂ ಯಾರು ಜಾಯ್ನ್ ಆಗಿಲ್ಲ ನೋಡಿ, ಸೊ ಅವರು ಜಾಯ್ನ್ ಹಾಕ್ಕೊಳ್ಳಿ. ಸೊ ಅಲ್ಲಿ ಕೂಡ ನಿಮಗೆ ಫಾಂಟ್ ಲಿಂಕು ಆಮೇಲೆ ಫೋಟೋಸ್ ಸಿಗ್ತಾ ಇರುತ್ತೆ.
ಸೊ ಇಷ್ಟಾದಮೇಲೆ ನಿಮ್ಮ ವಿಡಿಯೋನ ಎಕ್ಸ್ಪೋರ್ಟ್ ಮಾಡೋಕ್ಕೆ ಕ್ಲಿಕ್ ಮಾಡ್ಕೊಂಬಿಟ್ಟು ಸೊ ವಿಡಿಯೋನಲ್ಲಿ ಬಂದುಬಿಟ್ಟು 1080p ನಾನು ನಿಮ್ಮ ವಿಡಿಯೋ ನಿಮ್ಮ ಮೊಬೈಲ್ ಸಪೋರ್ಟ್ ಮಾಡುತ್ತೆ ಎಕ್ಸ್ಪೋರ್ಟ್ ಮಾಡೋಕೆ ಅಂದರೆ ಸೊ 1080pನಲ್ಲಿ ಮಾಡ್ಕೊಳ್ಳಿ, ಏನು ಪ್ರಾಬ್ಲಮ್ ಇಲ್ಲ. ಅಂದರೆ 720p ಕೂಡ ಮಾಡ್ಕೋಬೋದು 1080pನಲ್ಲಿ ಎಕ್ಸ್ಪೋರ್ಟ್ ಆಗಲಿಲ್ಲ ಅಂತಂದರೆ. ಸೊ ಇಷ್ಟಾಗಿತ್ತು ಈ ಒಂದು ವಿಡಿಯೋ. ಸೊ ಈ ಒಂದು ವಿಡಿಯೋ ಅಂದರೆ ಇಷ್ಟ ಆಗಿದೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ಮೇಲೆ ಚಾನಲ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸೊ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.